ಸಾಮಾಜಿಕ ಮಾಧ್ಯಮ ಜಾಹೀರಾತು.
ನಮಸ್ತೆ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್.
ಸರ್, ನನಗೊಂದು ಇನ್ಫಾರ್ಮೇಷನ್ ಬೇಕಿತ್ತು. ಯಾರು ಇನ್ಫಾರ್ಮೇಷನ್ ಕೊಡೋದಿಲ್ಲ, ಎಲ್ಲ ಇನ್ಸ್ಪೆ ಮೂರು ಜನ ಸಹ ಬಂದು ಇನ್ಸ್ಪೆಕ್ಟರ್ ನಂಬರ್ ಕೊಡ್ತಿದ್ದೀರಲ್ಲ, ಒಂದು ಇನ್ಫಾರ್ಮೇಷನ್ಗೆ ಯಾರು ಇಲ್ವಾ ಬೆಳ್ತಂಗಡಿ ಸ್ಟೇಷನಲ್ಲಿ?
ಹೌದು ಮೇಡಮ್, ಯಾವ ಯಾವುದ್ರ ಬಗ್ಗೆ ಹೇಳಿ? ನೀವು ತುಂಬಾ ತಿಳ್ಕೊಂಡಿರ್ಬೋದು ಸಮಾಜದ.
ಯಾವ ಕಾಲದಲ್ಲಿ ಬದುಕ್ತಾ ಇದ್ದೀವಿ ನಾವು? ಒಂದು ದೇವಸ್ಥಾನ ಅಂತೆ, ಅದಕ್ಕೊಬ್ಬರು ಧರ್ಮಾಧಿಕಾರಿ ಅಂತೆ, ವಂಶ ಪಾರಂಪರ್ಯವಾಗಿ ಆ ಪೀಠ ಮುಂದುವರ್ಕೊಂಡು ಹೋಗ್ಬೇಕಂತೆ, ಹುಂಡಿಗೆ ದುಡ್ಡು ಬಿದ್ದಿದ್ದಕ್ಕೆ ಅವ್ರು ಯಾರು ಲೆಕ್ಕ ಕೊಡಬೇಕಾಗಿಲ್ವಂತೆ, ಅವ್ರ ಏನು ಏನು ಬೇಕು ಅದನ್ನ ಮಾಡ್ಬೋದಂತೆ. ಹೀಗೆಲ್ಲ ಇರಬಾರ್ದು. ದೇವಸ್ಥಾನ ಸರ್ಕಾರದ ಆಡಳಿತದಲ್ಲಿರಬೇಕು, ಸರ್ಕಾರ ತನಗೆ ಬೇಕಾದವ್ರನ್ನ ಆಡಳಿತಾಧಿಕಾರಿಯನ್ನಾಗಿ ನೇಮಿಸ್ಬೇಕು, ಅದ್ರ ಲೆಕ್ಕ ಸಿಗಬೇಕು ಅಂತ.
ಈಗ ಎಸ್ ಐ ಟಿ ಮಾಡಿದಾರಲ್ಲ, ಎಸ್ ಐ ಟಿ ನಾವು ಸ್ವಾಗತ ಮಾಡಿದಿರಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಎಸ್ ಐ ಟಿ ಯಾರನ್ನ ಹಿಡಿತಾ ಇದ್ದಾರೆ? ಕೆರೆಯಲ್ಲಿರೋ ಮೀನುಗಳನ್ನ ಹಿಡಿತಾ ಇದ್ದಾರೆ, ಕುಂಟೆಯಲ್ಲಿರೋ ಮೀನುಗಳು ಹಿಡಿತಾ ಇದ್ದಾರೆ. ಇದರಿಂದ ಇರುವಂತ ದೊಡ್ಡ ತಿಮಿಂಗಲ ಸಮುದ್ರದಲ್ಲಿದೆ, ಆ ತಿಮಿಂಗಲಗಳನ್ನ ಹಿಡಿಬೇಕು, ಅದು ನಮ್ಮ ಮುಖ್ಯ ಉದ್ದೇಶ. ಆ ತಿಮಿಂಗಲ ಎಲ್ಲಿ ಇದ್ರೂ ಬಿಡಬಾರ್ದು. ಅದಕ್ಕೆ ನಾವು
ಬೆಳ್ತಂಗಡಿ ಠಾಣೆಯಲ್ಲಿ ಮೊನ್ನೆ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಎಫ್ ಐ ಆರ್ ಆಗಿದೆ. Hundred bar two thousand twenty five dated thirty one eight two thousand twenty five. Offence date ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಅಂತ. ಅದರಲ್ಲಿ ನಾಲ್ಕು ಮೂವತ್ತರಿಂದ ನಾಲ್ಕು ಮೂವತ್ತರ ಒಂದರವರೆಗೆ ಕೇಸ್. ಮತ್ತು ಇನ್ಫಾರ್ಮೇಷನ್ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ ಒಂದರಂದು ಏಳು ಮೂವತ್ತಕ್ಕೆ ಕೊಟ್ಟಿದ್ದಾರೆ. ಹಾಗೆ ಇವರು ಮೂವತ್ತೊಂದು ತಾರೀಕಿಗೆ ಆಗಸ್ಟ್ ಮೂವತ್ತೊಂದಕ್ಕೆ ಒಂದು ಎಫ್ ಐ ಆರ್ ದಾಖಲಿಸಿದ್ದಾರೆ, hundred bar two thousand twenty five. ಅದರಲ್ಲಿ ಎ ಒನ್ ಆರೋಪಿ ಅಕ್ಯೂಸ್ಡ್ ಗಿರೀಶ್ ಮಟ್ಟಣ್ಣ ಅವರು ಒಂದನೇ ಆರೋಪಿ, ಎರಡನೇ ಆರೋಪಿ ಮಹೇಶ್ ಶೆಟ್ಟಿ ತಿಮರೋಡಿ, ಮೂರನೇ ಆರೋಪಿ ಮದನ್ ಬುಡಗಿ ಅಂತ. ಮಹೇಶ್ ಶೆಟ್ಟಿ ತಿಮರೋಡಿ ಎರಡನೇ ಅಕ್ಯೂಸ್ಡ್ ಎ ಟು ಅಂತ ಹಾಕಿದ್ದಾರೆ. ಸೌಜನ್ಯ ಹೋರಾಟ ಪ್ರಕರಣದಲ್ಲಿ ಮಹೇಶ್ ಶೆಟ್ಟಿಯನ್ನು ಹತ್ತಿಕ್ಲಿಕ್ಕೆ ಯಾವ ರೀತಿ ಷಡ್ಯಂತ್ರ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಾನು ಯಾಕೆ ಹೇಳ್ತೇನೆಂದ್ರೆ, ಇದು ಇಪ್ಪತ್ತ ಎರಡು ತಾರೀಕಿನಂದು ಈ ಒಂದು ವಿಡಿಯೋ ವೈರಲ್ ಆಗಿತ್ತು. ಇಪ್ಪತ್ತೆರಡು ತಾರೀಕಿನಂದು ಗಿರೀಶ್ ಮಟ್ಟಣ್ಣನವರು ಮಾಧ್ಯಮಕ್ಕೆ ಬೈಟ್ ಕೊಡ್ತಾ ಇದ್ರು. ಅದರಲ್ಲಿ ಒಬ್ಬ ಮಾನವ ಹಕ್ಕು ಆಯೋಗದ ಅಧಿಕಾರಿ ಅಂತ ಪರಿಚಯ ಮಾಡಿಕೊಟ್ಟಿದ್ರು, ಎಲ್ಲ ವೈರಲ್ ಆಗ್ತಿತ್ತು. ಅಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಇರಲಿಲ್ಲ. ಒತ್ತಿ ಹೇಳ್ತಾ ಇದ್ದೇನೆ, ಇಪ್ಪತ್ತೆರಡು ತಾರೀಕಿಗೆ ಈ ಒಂದು ವಿಡಿಯೋ ವೈರಲ್ ಆದದ್ದು. ಯಾವನ ಒಬ್ಬ ಕೊಂಡೋಗಿ ಮೂವತ್ತು ತಾರೀಕಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಪ್ರವೀಣ್ ಕೆ ಆರ್ ಅನ್ನುವ ಆತ ಬೆಳ್ತಂಗಡಿಯವ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಮೂವತ್ತೊಂದಕ್ಕೆ ಎಫ್ ಐ ಆರ್ ಆಗಿದೆ. ಬ್ರಹ್ಮಾವರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಹೇಶ್ ಶೆಟ್ಟಿಗೆ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಎಫ್ ಐ ಆರ್ ಆಗ್ತದೆ. ಆ ನಂತರ ಮಹೇಶ್ ಶೆಟ್ಟಿಯವರನ್ನು ಇಪ್ಪತ್ತೊಂದು ತಾರೀಕಿಗೆ ಆಗಸ್ಟಿಗೆ ಪೊಲೀಸಿನ ದಂಡೇ ಬಂದು ಕೊಂಡೋಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಮಹೇಶ್ ಶೆಟ್ಟಿಯನ್ನು ಜೈಲಿಗೆ ಹಾಕ್ತಾರೆ. ಮಹೇಶ್ ಶೆಟ್ಟಿ ಅವರು ಇಪ್ಪತ್ತ ಮೂರನೇ ತಾರೀಕಿಗೆ ಬಿಡುಗಡೆ ಆಗ್ತಾರೆ. ಇಪ್ಪತ್ತೊಂದಕ್ಕೆ ಮಹೇಶ್ ಶೆಟ್ಟಿ ಅವರನ್ನು ಅರೆಸ್ಟ್ ಮಾಡಿ ಕೊಂಡೋಗಿ ಇಪ್ಪತ್ತ ಮೂರನೇ ತಾರೀಕಿಗೆ ಮಹೇಶ್ ಶೆಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಆದ್ರೆ ಈ ವಿಡಿಯೋದಲ್ಲಿ ಮಾತಾಡಿದ್ದು ಗಿರೀಶ್ ಮಟ್ಟಣ್ಣವರು ಇಪ್ಪತ್ತ ಎರಡು ತಾರೀಕಿಗೆ. ಇಲ್ಲಿ ನಮ್ಮ ಪ್ರಶ್ನೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎಲ್ಲಿ ಇದ್ರು?
ಎಲ್ಲಿದ್ರು? ನಾವು ಕಾನೂನಾತ್ಮಕವಾಗಿ ಮಾತಾಡಬೇಕು, ಕಾನೂನಾತ್ಮಕವಾಗಿ ಹೋಗಬೇಕು ಅಂತ ಹೇಳುವವರು ಈ ಒಂದು ಬೆಳ್ತಂಗಡಿಯ ಠಾಣಾಧಿಕಾರಿಗೆ, ಇನ್ಸ್ಪೆಕ್ಟರ್ನವರಿಗೆ ಯಾವನೋ ಒಬ್ಬ ಬಂದು ಮಾತಾಡಿದ ಕೂಡಲೇ, ಮಹೇಶ್ ಶೆಟ್ಟಿಯ ಹೆಸರು ಹೇಳಿದ ಕೂಡಲೇ ನೀವು ಯಾಶ್ ಯಾಕೆ ಇಷ್ಟು ಎಗರ್ತೀರಿ? ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಮನೆಯಿಂದ ಕೊಂಡೋಗುವಾಗ ಇದೇ ಇನ್ಸ್ಪೆಕ್ಟರ್ ತಂಡ ಅಲ್ಲಿ ಹೋಗಿತ್ತು. ಎಷ್ಟೋ ಜನರಿಗೆ ಅಲ್ಲಿ ಕರ್ತವ್ಯದ ಅಡ್ಡಿ ಅಂತ ಕೇಸ್ ಹಾಕಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಕೊಂಡೋದು ಸಹ ಈ ಬೆಳ್ತಂಗಡಿ ಇನ್ಸ್ಪೆಕ್ಟರ್ ತಂಡ ನೋಡಿದೆ. ಆ ನಂತರ ಬಂದು ಇವರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಮೂವತ್ತೊಂದನೇ ತಾರೀಕಿಗೆ ಎಫ್ I R ಹಾಕಿದ್ರೆ ಹೇಳುವಾಗ ಈ ಒಂದು ಬೆಳ್ತಂಗಡಿ ಸ್ಟೇಷನ್ ಅನ್ನು, ಈ ಪೊಲೀಸ್ ಇಲಾಖೆಯನ್ನು ನಾವು ಏನಂತ ಕರಿಬೇಕು? ಮಾನ್ಯ ಎಸ್ ಪಿ ಅವರೇ, ನಿಮ್ಮ ಗಮನಕ್ಕೆ ಹಲವು ಬಾರಿ ನಿಮ್ಮ ಆಫೀಸಿಗೆ ಬಂದು ನಾನು ಕೂತು ಮಾತಾಡಿದೆ. ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಠಾಣೆಯಲ್ಲಿ ನಾವು ಹೋದ್ರೆ ಯಾವುದೇ ಕೇಸನ್ನು ತಗೊಳ್ಳುವುದಿಲ್ಲ, ಆದ್ರೆ ಬೇರೆ ಯಾರಾದ್ರೂ ಹೋದ್ರೆ ಕೂಡಲೇ ಇವರು ತನಿಖೆ ಮಾಡದೆ ಎಫ್ I R ಮಾಡ್ತಾರೆ. ನನಗೂ ಈ ರೀತಿ ಮಾಡಿದ್ದಾರೆ ಅಂತ ತುಂಬಾ ಸಲ ನಾನು ಹೇಳಿದೆ. ಇದೊಂದು ನಿಜವಾಗಿ ನಾವು ದಾಖಲೆ ಇಟ್ಟು ಮಾತಾಡುವಂಥದ್ದು. ಹಾಗಾದ್ರೆ ಈ ಕೇಸಿನ ಬಗ್ಗೆ ಯಾರು ತನಿಖೆ ಆಗ್ಬೇಕು? ಸಾಮಾನ್ಯ ಹೋರಾಟಗಾರರಿಗೊಂದು ನ್ಯಾಯ, ಈ ಇನ್ಸ್ಪೆಕ್ಟರಿಗೊಂದು ನ್ಯಾಯನಾ? ಇದು ಯಾರು ತನಿಖೆ ಆಗ್ಬೇಕು? ನಾನು ಸರ್ಕಾರಕ್ಕೂ ಒತ್ತಡ ಹಾಕ್ತಾ ಇದ್ದೇನೆ, ಉಸ್ತುವಾರಿ ಸಚಿವರಿಗೂ ಗೃಹ ಇಲಾಖೆಗೂ ಒತ್ತಡ ಹಾಕ್ತಾ ಇದ್ದೇನೆ. ಪ್ರತಿಯೊಂದು ಸ್ಟೇಷನ್ ಅಲ್ಲಿ ಯಾವುದೇ ಕೇಸ್ಗಳನ್ನು ಪರಿಶೀಲನೆ ಮಾಡಿ ಬಿ ಎನ್ ಎಸ್ ಆಕ್ಟ್ ಪ್ರಕಾರ ಇವರಿಗೆ ಗೊತ್ತಿಲ್ಲದಿದ್ರೆ, ಕೇವಲ I P C ಮಾತ್ರ ಇವರಿಗೆ ಸೆಕ್ಷನ್ ಗೊತ್ತಿದ್ರೆ, ಬಿ ಎನ್ ಎಸ್ ಆಕ್ಟ್ ಪ್ರಕಾರ ಗೊತ್ತಿಲ್ಲದಿದ್ರೆ ಅವರಿಗೆ ಸ್ವಲ್ಪ ಒಂದು ವರ್ಷದ ಇನ್ಸ್ಪೆಕ್ಟರ್ಗಳಿಗೆ ಟ್ರೈನಿಂಗ್ ಕೊಡಿಸಿದ್ರ ಬಗ್ಗೆ ಮಾಹಿತಿ ಇಲ್ಲದೆ ಒಬ್ಬ ಯಾವುದು ಯಾವನು ಆ ಕ್ಷೇತ್ರದಲ್ಲೇ ಇಲ್ಲದೆ, ಅದು ಸಹ ಮಹೇಶಣ್ಣ ಕಾನೂನಾತ್ಮಕವಾಗಿ ಕೊಂಡೋಗಿ ನಿಮ್ಮ ಇಲಾಖೆಯಲ್ಲೇ ಜೈಲಿಗೆ ಹಾಕಿಸಿದ್ದೀರಿ. ಜೈಲಿಗೆ ಹಾಕಿಸಿದ ಒಬ್ಬ ವ್ಯಕ್ತಿಯನ್ನು ನೀವು ಬಿಂಬಿಸ್ತಾ ಇನ್ನೊಂದು ಎಫ್ I R ಬೆಳ್ತಂಗಡಿಯಲ್ಲಿ ಮಾಡುವುದಾದ್ರೆ ಈ ಬೆಳ್ತಂಗಡಿ ಠಾಣೆಗೆ ಯಾರು ಕೇಳುವವರಿಲ್ವಾ? ಒಂದು ಪೊಲೀಸ್ ಇಲಾಖೆ ಅಧಿಕಾರಿಯಾಗಿ ವರ್ತಿಸದೆ ಯಾರದ ಏಜೆಂಟ್ ಆಗಿ ವರ್ತಿಸ್ತಾ ಇದ್ದಾರೆ, ಯಾರ್ದ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ? ನಮಗೆ ಬೆಳ್ತಂಗಡಿ ಠಾಣೆ ಅನ್ನುವಾಗ ಒಂದು ಅಸಹ್ಯ ಹುಟ್ಟಿಸ್ತದೆ. ಇಲ್ಲಿ ಕಾನೂನಾತ್ಮಕವಾಗಿ ಯಾವ ಕೇಸಿಗೆ ಹೋದ್ರು ಇವರು ಕಂಪ್ಲೇಂಟ್ ತಗೊಳ್ಳುದಿಲ್ಲ. ಆದ್ರೆ ಯಾವನದೋ ಒಬ್ಬ ಫೇಕ್ ಕಂಪ್ಲೇಂಟ್ ಬಂದು ತಂದು ಕೊಡುವಾಗ ಕೊಟ್ಟವನನ್ನು, ಈ ಇನ್ಸ್ಪೆಕ್ಟರ್ ಅನ್ನು ತನಿಖೆ ಮಾಡ್ಬೇಕು. ಇವರ ಮೇಲೆ ನಾವು ಕೇಸ್ ಹಾಕ್ಬಹುದಲ್ವಾ? ಇದು ಪ್ರಶ್ನೆ ನಮ್ಗೆ. ಈ ಇನ್ಸ್ಪೆಕ್ಟರ್ ಏನೂ ಗೊತ್ತಿಲ್ಲದೆ ಏನೂ ಗೊತ್ತಿಲ್ಲದೆ ಕೇಸ್ ಹಾಕುದಾದ್ರೆ ಇವರ ಮೇಲೆ ಪ್ರಶ್ನೆ ಮಾಡುವವರು ಯಾರು? ಕಲ್ತವರಿಗೆ ಇನ್ಸ್ಪೆಕ್ಟರ್ ಆಗಿ ಒಂದು ಜವಾಬ್ದಾರಿಯಲ್ಲಿ ಕೂತ ವ್ಯಕ್ತಿಯೇ ಈ ರೀತಿ ತಪ್ಪು ಮಾಡುವಾಗ ಅವರ ಕೆಳಗಿದ್ದ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡುವವರು, ಯಾವ ರೀತಿ ಕೆಲಸ ಮಾಡುವವರು? ಇವತ್ತು ಇವತ್ತೊಂದು ಮಹೇಶ್ ಶೆಟ್ಟಿ ತಿಮರೋಡಿ, ನಾಳೆ ಯಾರಾದ್ರೂ ಅಸಹಾಯಕರು ಬಂದು ಇವರ ಮುಂದೆ ನಿಂತ್ರೆ, ಯಾವನೋ ಒಬ್ಬ ದೊಡ್ಡ ವ್ಯಕ್ತಿ ಬಂದು ಈತನ ಮೇಲೆ ಎಫ್ I R ಹಾಕಿ ಅಂತ ಹೇಳಿದ್ರೆ ಇವರು ಹಾಕ್ತಾರಾ? ಹಾಗಾಗಿ ಎಸ್ ಪಿ ಅವರೇ, ತಕ್ಷಣ ಈ ಇನ್ಸ್ಪೆಕ್ಟರ್ ಮೇಲೆ ನೀವು ಆಕ್ಷನ್ ತಗೊಳ್ಬೇಕು. ಅಲ್ಲಿದ್ದ ಪ್ರತಿ ಅಧಿಕಾರಿಗಳಿಗೂ ಬಿ ಎನ್ ಎಸ್ ಆಕ್ಟ್ ನ ಬಗ್ಗೆ ಅವರಿಗೆ ಟ್ರೈನಿಂಗ್ ಕೊಡ್ತೀರ, ಅದನ್ನು ಮಾಡಿ. ಯಾಕೆಂದ್ರೆ ನಿಮ್ಗೆ ಬೇಸರ ಆಗ್ಬಹುದು, ಇಲಾಖೆಯ ಬಗ್ಗೆ ಮಾತಾಡ್ತಿದ್ದಾರೆ, ಟ್ರೈನಿಂಗ್ ಕೊಡ್ಲಿಕ್ಕೆ ನಾವು ಹಿರಿಯ ಅಧಿಕಾರಿಗಳು ಇಲ್ವಾ, ಇವರು ಯಾರು ಒಬ್ರು ಹೋರಾಟಗಾರರು ಮಾತಾಡ್ತಾ ಇದ್ದಾರಂತ. ಸುಮ್ಮನೆ ಸುಮ್ಮನೆ ಮಹೇಶ್ ಶೆಟ್ಟಿ ಮೇಲೆ ಕೇಸ್ ಆಗ್ತಾ ಹೋಗುವಾಗ ಮೊನ್ನೆ ಕೋರ್ಟಲ್ಲಿ ಸಹ ಹೇಳ್ತಾರೆ ಮಹೇಶ್ ಶೆಟ್ಟಿಯನ್ನು ರೌಡಿ ಲಿಸ್ಟಿಗೆ ಹಾಕ್ಬೇಕು, ಅವನ ಮೇಲೆ ಇಪ್ಪತ್ತೈದು ಕೇಸ್ ಉಂಟು ಅಂತ ಹೇಳ್ತೀರಲ್ಲ. ಇಂಥ ಎಲ್ಲ ಸುಳ್ಳು ಸುಳ್ಳು ಕೇಸುಗಳನ್ನು ಹಾಕಿದ್ರೆ ಮಹೇಶ್ ಶೆಟ್ಟಿ ಮೇಲೆ ಇಪ್ಪತ್ತೈದಲ್ಲ ಇನ್ನು ಐವತ್ತನ್ನು ಹಾಕ್ಬೋದು. ಹಾಗಂತ ಮಾಡಿ ಒಬ್ಬರನ್ನು ರೌಡಿ ಅಂತ ಸೃಷ್ಟಿ ಮಾಡಬೇಡಿ. ಹೋರಾಟಗಾರರು ಹೋರಾಟವನ್ನು ನಿಜವಾಗಿ ನ್ಯಾಯಯುತವಾಗಿ ಕಾನೂನಾತ್ಮಕವಾಗಿ ಮಾಡ್ತಾ ಇದ್ದಾರೆ. ಒಂದು ವೇಳೆ ನಾವು ತಪ್ಪಿದಲ್ಲಿ ಅವರು ಬೇಕಾಬಿಟ್ಟಿ ನಮಗೆ ಕೋರ್ಟಲ್ಲಿ ಕೇಸನ್ನು ಹಾಕ್ತಾ ಇದ್ದಾರೆ. ನಾವು ನ್ಯಾಯಾಲಯಕ್ಕೆ ಹೋಗಿ ಆ ಕಾನೂನಿನ ಮುಂದೆ ನಾವು ನಿಂತಿದ್ದೇವೆ, ಹೋರಾಟ ಮಾಡ್ತಾ ಇದ್ದೇವೆ. ಹೀಗೆ ಸುಳ್ಳು ಕೇಸ್ ಹಾಕೊಂಡು ಅವರ ಮೇಲೆ ರೌಡಿ ಲಿಸ್ಟ್ ಆಗುವುದು, ಗಡಿಪಾರಿಗೆ ನೀವು ಒತ್ತಡ ಹಾಕುವುದು, ಇದನ್ನು ಮಾಡಬೇಡಿ. ಇಪ್ಪತ್ತೈದಲ್ಲ, ಇನ್ನು ಮುಂದೆ ನಮ್ಮ ಮೇಲೂ ಆಗ್ಬೋದು ಇಪ್ಪತ್ತೈದು ಕೇಸುಗಳು ಹೀಗೆ ಮಾತಾಡಿದ್ರೆ. ಹಾಗಾಗಿ ನಾನು ಜವಾಬ್ದಾರಿಯುತ ಎಸ್ ಪಿ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು, ಇಂಥ ಒಂದು ಅಧಿಕಾರಿಗಳು ನನಗೆ ಗೊತ್ತಿಲ್ಲ ಯಾವ ರೀತಿ ಟ್ರೈನಿಂಗ್ ಪಡ್ಕೊಂಡು ಬಂದಿದ್ದಾರೆ, ಯಾವ ಸೆಕ್ಷನ್ಗಳನ್ನು ಇವರು ಓದಿದ್ದಾರೆ ನನಗೆ ಗೊತ್ತಿಲ್ಲ. ಇಲ್ಲ ಸಲ್ಲದ ಒಂದು ಕೇಸುಗಳನ್ನು ಎಫ್ ಐ ಆರ್ ಹಾಕೊಂಡು ಇಡೀ ದಿವಸ ಇವರ ಮೇಲೆ ಆ ಎಫ್ ಐ ಆರ್, ಇವರ ಮೇಲೆ ಈ ಎಫ್ ಐ ಆರ್. ನಾವು ಯಾವುದೇ ಕಂಪ್ಲೇಂಟ್ ಕೊಂಡೋಗಿ ಕೊಟ್ಟ ಕೂಡಲೇ ಬೆಳ್ತಂಗಡಿಯಲ್ಲಿ ಆಗುದಿಲ್ಲ, ನಾವು ಹೋಗ್ಬೇಕು, ಕೋರ್ಟಿಗೆ ಹೋಗ್ಬೇಕು. ಕೋರ್ಟಿಗೆ ಹೋಗು, ನೀವು ಪರ್ಮಿಷನ್ ತಗೊಂಬನ್ನಿ, ಆಮೇಲೆ ಕೇಸ್ ಫೈಲ್ ಮಾಡ್ತೇವೆ ಅಂತ ಹೇಳ್ತಾರೆ. ಇಲ್ಲಿ ಯಾರು ಕೋರ್ಟಿಗೆ ಹೋಗುದಿಲ್ಲ. ಸಾಮಾನ್ಯ ಒಬ್ಬ ವಿಡಿಯೋ ತಂದು ತೋರಿಸಿದ ಕೂಡಲೇ ಮಹೇಶ್ ಶೆಟ್ಟಿ ಆ ವಿಡಿಯೋದಲ್ಲೂ ಇಲ್ಲ, ಮಹೇಶ್ ಶೆಟ್ಟಿ ಊರಲ್ಲೂ ಇಲ್ಲ. ನೀವೆಲ್ಲರೂ ಕೊಂಡೋಗಿ ಮಹೇಶ್ ಶೆಟ್ಟಿಯನ್ನು ಜೈಲಲ್ಲಿ ಆಗಿದ್ಮೇಲೆ ಮಹೇಶ್ ಶೆಟ್ಟಿ ಎ ಟು ಆರೋಪಿ ಹೇಗೆ ಆಗಿದ್ದಾರೆ ಅನ್ನೋ ಪ್ರಶ್ನೆ ನಿಮ್ಮ ಆ ಪೊಲೀಸ್ ಅಧಿಕಾರಿ ಹತ್ರ ಕೇಳಬೇಕು ಎಸ್ ಪಿ ಅವರೇ. ನೋಡಿ, ನಾನೀಗ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಕರೆ ಮಾಡ್ತಾ ಇದ್ದೇನೆ. ಇನ್ಸ್ಪೆಕ್ಟರ್ ತೆಗಿತಾರೆ ಇಲ್ಲ ನೋಡೋ. ಯಾವತ್ತು ಇವರು ಬ್ಯುಸಿ ಇರುವುದು, ಯಾವುದೇ ಸ್ಟೇಷನಿಗೆ ಹೋದಾಗ ಇವರು ಸಿಕ್ಕುವುದಿಲ್ಲ. ನೋಡುವ, ಇವತ್ತು ನಾನು ಕಾಲ್ ಮಾಡ್ತೇನೆ, ತೆಗಿತಾರೆ ಇಲ್ಲ ಅಂತ ನೋಡುವ.
ಗುಂಪುಗಳಿಂದ ಹೂಡಿಕೆ ಸಲಹೆಗಳನ್ನು ತೆಗೆದುಕೊಳ್ಳಬೇಡಿ. ಹೂಡಿಕೆ ಬಗ್ಗೆ ಹೆಚ್ಚು ಜಾಗೃತಿ ವಹಿಸಿ. ಯಾವುದೇ ಅನುಮಾನಾಸ್ಪದ ಘಟನೆ ಕಂಡು ಬಂದಲ್ಲಿ ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆ ರಿಪೋರ್ಟ್ ಮಾಡಿ. ಈ ಸಂದೇಶವನ್ನು ಗೃಹ ಮಂತ್ರಾಲಯದಿಂದ ಮಾಡಲಾಗಿದೆ.
ಇನ್ಸ್ಪೆಕ್ಟರ್ ಕರೆಗೆ ಸ್ಪಂದಿಸ್ತಾ ಇಲ್ಲ. ನಾನು ಈಗ ಪೊಲೀಸ್ ಇಲಾಖೆಗೆ ಮಾಡ್ತೇನೆ, ಯಾರಾದರೂ ಮಾಹಿತಿ ಕೊಡುವಾರ ಅಂತ ನೋಡುವ.
Belthangady police station.
Madam, inspector ಇದ್ದಾರಾ?
P I sir, Charlie ಸರ, ಇದು ಸಿ ಪಿ I ಸರ?
ನನಗೆ ಇನ್ಸ್ಪೆಕ್ಟ್ರ್ ಯಾರು? ನ
ಇಲ್ಲಿ ನಮ್ಮದು ಸುಬ್ಬಾಪುರ ಮಠ ಅಂತ, ಬೆಳ್ತಂಗಡಿ ಸ್ಟೇಷನ್ ಇದು.
ಹೌದು, ಇದ್ದಾರಾ? ಇದ್ದಾರಾ?
ಇಲ್ಲ ಮೇಡಮ್, ಅವರು ಹೊರಗಡೆ ಹೋಗಿದ್ದಾರೆ ಮೇಡಮ್.
ನನಗೆ ಒಂದು ಮಾಹಿತಿ ಬೇಕಿತ್ತು.
ಹಾಂ ಹೇಳಿ ಮೇಡಮ್, ತಾವು ಯಾರು ಮೇಡಮ್?
ಇಲ್ಲಿ ನಾನು ಪ್ರಸನ್ನ ರವಿ, ಸೋಷಲ್ ವರ್ಕರ್.
ಹಾಂ ಹೇಳಿ ಮೇಡಮ್.
ಮೊನ್ನೆ ಅಲ್ಲಿ ಒಂದು ಮೂವತ್ತೊಂದು ತಾರೀಕಿಗೆ ಆಗಸ್ಟಿಗೆ ಒಂದು ಎಫ್ ಐ ಆರ್ ಆಗಿದೆ, hundred bar two thousand twenty five.
ಹಾಂ
ಅದು ಯಾರು ಅಯ್ಯೋ ಅಂತ ಬೇಕಿತ್ತು ನನಗೆ. ಹಲೋ,
ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು.
ಮೇಡಮ್ ಹೇಳಿ ಮೇಡಮ್.
ಅದು ನನಗೆ ಒಂದು ಕ್ಲಾರಿಟಿ ಬೇಕಿತ್ತು.
ನಾನು ಇನ್ಸ್ಪೆಕ್ಟರ್ ನಂಬರ್ ಕೊಡ್ಲಾ ಮೇಡಮ್?
ಇನ್ಸ್ಪೆಕ್ಟ್ರ್ ತೆಗಿತಾ ಇಲ್ಲ, ಅದಕ್ಕೆ ಸ್ಟೇಷನಿಗೆ ಮಾಡಿದ್ದು, ಮೂರು ಸಲ ಕಾಲ್ ಮಾಡಿದ್ದು ನನಗೆ.
ಹೌದಾ? ಅವರು ಹಾಗಾದ್ರೆ ಮೀಟಿಂಗಿಗೆ ಹೋಗ್ತೇನೆ ಅಂತ ಹೇಳಿದ್ದಾರೆ, ಮೀಟಿಂಗಲ್ಲಿದ್ದಾರಾ ಅಂತ.
ಅಲ್ಲ ನ ಸರಿ ಸರಿ, ನನಗೆ ಈ ಕೇಸಿನ I O ಯಾರು, ಇನ್ಸ್ಪೆಕ್ಟ್ರೇ ಹ್ಯಾಂಡಲ್ ಮಾಡೋದು? Hundred bar two thousand twenty five ಯಾರು ಅಂತ?
ಹಾಂ ಅವರೇ ಅವರೇ ಮೇಡಮ್.
ಅವರೇಯಾ?
ಹಾಂ ಹೌದು. ಆಯ್ತಾ, ಇವ inspector S I hundred bar twenty five. ಹಾಂ ಎಫ್ I R ಅನ್ನೋದು. ಅಲ್ಲಿ ಒಂದು ಕ್ಲಾರಿಫಿಕೇಶನ್ ಆಯ್ತು.
ಆರ ನಂಬರ್ ಕೊಡ ಅವರ ಕಸ್ಟಮರ್. ಹಾಂ, ಹಲೋ ಮೇಡಮ್.
ಹೇಳಿ.
ಹೇಳಿ ಮೇಡಮ್.
ನನಗೆ hundred bar two thousand twenty five F I R ಹಾಕಿದ್ದು ಅದು ಯಾರು I O ಅಂತ ನನಗೆ ಅವ್ರ ಹತ್ರ ಮಾತಾಡಬೇಕಿತ್ತು.
ಮೇಡಮ್, ಆಯ್ತಾ? ಇವ ಎಸ್ I ಇನ್ಸ್ಪೆಕ್ಟ್ರಾ?
ನನಗೆ ಆ ಕೇಸ್ ಹ್ಯಾಂಡಲ್ ಮಾಡಿ ಇನ್ಸ್ಪೆಕ್ಟ್ರ್ ಕಾಲ್ ತೆಗಿತಾ ಇಲ್ಲ.
ಹಾಂ, ಅವ್ರು ಮೀಟಿಂಗಲ್ಲಿ ಇದ್ದಾರೆ ಮೇಡಮ್, ಎಲ್ಲ ಮೀಟಿಂಗಲ್ಲಿ ಇದ್ದಾರೆ.
ಅದು ಇದು ಈ ಈ ಹೌದೌದು, ಈ ಕೇಸ್ ಮಾ ಇನ್ಸ್ಪೆಕ್ಟ್ರ್ ಎಲ್ಲ ಮಾಡೋದಿಲ್ಲಲ್ಲ, ಈ ಕೇಸ್ ಹ್ಯಾಂಡಲ್ ಮಾಡೋ I O ಯಾರು, ಎಸ್ ಐ ಅವರು ಯಾರು ಅಂತ ಕೇಳ್ತದಾ?
ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಅಥವಾ ಅಪರಿಚಿತ ಗುಂಪುಗಳಿಂದ ಹೂಡಿಕೆ ಸಲಹೆಗಳನ್ನು ತೆಗೆದುಕೊಳ್ಳಬೇಡಿ. ಹೂಡಿಕೆ ಬಗ್ಗೆ ಹೆಚ್ಚು ಜಾಗೃತಿ ವಹಿಸಿ. ಯಾವುದೇ ಅನುಮಾನಾಸ್ಪದ ಘಟನೆ ಕಂಡು ಬಂದಲ್ಲಿ ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆಗೆ ರಿಪೋರ್ಟ್ ಮಾಡಿ. ಈ ಸಂದೇಶವನ್ನು ಗೃಹ ಮಂತ್ರಾಲಯದಿಂದ
ಹಲೋ.
ಹಲೋ
ಹಲೋ,
ಹಲೋ,
ಹಾಂ, ಹೇಳಿ ಹೇಳಿ, ಯಾರು?
ನಾನು ಪ್ರಸನ್ನ ರವಿ ಅಂತ ಸೋಷಲ್ ವರ್ಕರ್ ಸರ್.
ಹಾಂ ಹಾಂ ಹೇಳಿ.
ಮೂವತ್ತೊಂದು ತಾರೀಕಿಗೆ ಅಲ್ಲಿ hundred bar two thousand twenty five ಒಂದು ಎಫ್ ಐ ಆರ್ ಆಗಿದೆ. ಇದ್ರ ಇದ್ರ ಈ ಎಫ್ ಐ ಆರ್ ಹಾಕಿದವರು I O ಯಾರು, ಅವ್ರ ಹತ್ರ ನನಗೆ ಮಾತಾಡಬೇಕಿತ್ತು ಅಂತ.
ಅದು ಬಿ ಎ ಅವ್ರ ಜೊತೆ ಮಾತಾಡ್ತೀರಾ ನೀವು?
ಅಲ್ಲ, ನನಗೆ ಯಾರು ಸಾಕ್ಬೋದು, ಮಾಹಿತಿ ಕೊಟ್ಟರೆ ಸಾಕು ಸರ್.
ಹಾಂ, ನಂಬರ್ ತಗೊಳ್ಳಿ, nine four eight zero eight zero
Nine four
eight zero eight zero five three seven zero.
ಹಾಂ, ಇದು ಯಾರು?
ಅದು ಸುಬ್ಬಾಪುರ ಮಠ ಸರ್.
ಅವರು ಕಾಲ್ ತೆಗಿತಿಲ್ಲ, ಅದಕ್ಕೆ ನಾನು ಸ್ಟೇಷನಿಗೆ ಕಾಲ್ ಮಾಡಿದ.
ಅವ್ರು ಮಾತ್ರ ತೆಗಿತಾರೆ. ಈಗ ಅವರು ಬೇರೆ ಎಲ್ಲಿಯಾದರೂ ಕೆಲಸದಲ್ಲಿ ಇರೋದು.
ಅಲ್ಲ, ಈಗ ಈ ಈಗ ಕೇಸಸ್ ಎಫ್ ಐ ಆರ್ ಹಾಕಿದ್ದು ಎಲ್ಲ ಮಾಹಿತಿ ಇನ್ಸ್ಪೆಕ್ಟ್ರೇ ಅಥವಾ ಬೇರೆ ಯಾರಿಗೆ ಅದಿ ಜವಾಬ್ದಾರಿ ಇರುವುದಿಲ್ವಾ ಕೇಳುದು. ಯಾಕೆಂದರೆ ಅದು ಯಾರು ಹ್ಯಾಂಡಲ್ ಮಾಡಿದಂತ ಅಲ್ಲಿ ಸಿಗ್ನೇಚರ್ ಅಲ್ಲದೆ ಹೆಸರು ಕಾಣ್ತಾ ಇಲ್ಲ ಅದಕ್ಕೆ.
ಸಾಮಾಜಿಕ ಮಾಧ್ಯಮ ಜಾಹೀರಾತು.
ನಮಸ್ತೆ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್.
ಸರ್, ನನಗೊಂದು ಇನ್ಫಾರ್ಮೇಷನ್ ಬೇಕಿತ್ತು. ಯಾರು ಇನ್ಫಾರ್ಮೇಷನ್ ಕೊಡುವುದಿಲ್ಲ, ಎಲ್ಲ ಇನ್ಸ್ಪೆ ಮೂರು ಜನ ಸಹ ಬಂದು ಇನ್ಸ್ಪೆಕ್ಟ್ರ್ ನಂಬರ್ ಕೊಡ್ತಿದ್ದೀರಲ್ಲ, ಒಂದು ಇನ್ಫಾರ್ಮೇಷನ್ಗೆ ಯಾರು ಇಲ್ವಾ ಬೆಳ್ತಂಗಡಿ ಸ್ಟೇಷನಲ್ಲಿ?
ಹೌದು ಮೇಡಮ್, ಯಾವ ಯಾವುದ್ರ ಬಗ್ಗೆ ಹೇಳಿ?
ನಾನು ಮೂರನೇ ಸಲ ಈಗ ನಾಲ್ಕನೇ ವ್ಯಕ್ತಿಗೆ ಕೇಳುದು ಈಗ ಹಂಡ್ರೆಡ್ ಬಾರ್ ಟೂ ತೌಸಂಡ್.
ಹೌದು, ನಮಗೆ ಮೂರ್ನಾಲ್ಕು ಒಂದು ಐದಾರು ಜನ ಪಿಟಿಷನ್ ಅವರು ಬಂದಿದ್ದಾರೆ. ಹಾ, ಅವರ ಹತ್ರ ಯಾವ ಕೆಲವೊಂದು ಸೀರಿಯಸ್ ಮ್ಯಾಟರ್ ಇರ್ತದೆ ಮೇಡಮ್.
ಬೆಳ್ತಂಗಡಿಯಲ್ಲಿ ಯಾವತ್ತೂ ಸೀರಿಯಸ್ ಮ್ಯಾಟ್ರೆ. ಮೊನ್ನೆ ನಾನು ಬರುವಾಗ ಸಹ ಇದು ಸಹ ಸೀರಿಯಸ್ ಮ್ಯಾಟ್ರೇ ಸರ್. ನಾನು ಆಟ ಆಡಲಿಕ್ಕೆ ತಮಾಷೆಗೆ ನಿಮ್ಮ ಹತ್ರ ಮಾತಾಡಲಿಕ್ಕೆ ಟೈಮ್ ವೇಸ್ಟಿಗೆ ಅಲ್ಲ.
ಅವರು ಇನ್ಸ್ಪೆಕ್ಟರ್ ಮೀಟಿಂಗ್ ಅಲ್ಲಿ ಇದ್ದಾರೆ, ಎ ಸಿ ಮೀಟಿಂಗ್ ಅಲ್ಲಿ ಇದ್ದಾರೆ.
ಇನ್ಸ್ಪೆಕ್ಟ್ರಿ ಮೊನ್ನೆ ಸಹ ನಾನು ಬರುವಾಗ ಅಲ್ಲಿ ಸ್ಟೇಷನಲ್ಲಿ ಇಲ್ಲ, ಅವರು ಫೋನ್ ತೆಗಿತಾ ಇಲ್ಲ, ಮೀಟಿಂಗ್ ಅಲ್ಲ. ಆದರೆ ಒಂದು ಮಾಹಿತಿ ಬೇಕಿದ್ರೆ ಇನ್ಸ್ಪೆಕ್ಟ್ರೇ ಬೇಕಾ ಒಂದು ಸ್ಟೇಷನಲ್ಲಿ?
ಹೌದು, ಹೇಳಿ, ಯಾವುದ್ರ ಬಗ್ಗೆ ಮಾಹಿತಿ ಹೇಳಿ?
ನನಗೆ hundred bar two thousand twenty five F I R number ಇದ ಬಗ್ಗೆ ಯಾರು I O ಅವರ ಬಗ್ಗೆ ಒಂದು ಮಾಹಿತಿ ಬೇಕು ನನಗೆ ಏನಂತ.
ಏ ಆ, ಅಷ್ಟೇ ಅಲ್ಲ, ಕೊಡ್ತೀವಿ ಈಗ ನಾವು. ಅದನ್ನ ಇದರಲ್ಲಿ ಕೈಯಲ್ಲಿ ಈಗ ಏ ಅದು ಹಂಡ್ರೆಡ್ ಬಾರ ಹಂಡ್ರೆಡ್ ಬಾರ ಇದು ಇದು ಕೈಯಲ್ಲಿ.
ತಮ್ಮ ಅದು ಇದು ಎಂತ ಬೇಕಿತ್ತು ಅದರಲ್ಲಿ ಹೇಳಿ. ಅಯ್ಯೋ ಮಾದ ಅಯ್ಯೋ ಯಾರಂತೇಳಿ ಅಲ್ಲ.
I O ಇರಲಿ, ಮತ್ತೆ ನೀವು ಇದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ, ತಗೊಳ್ತೇನೆ.
I O I O inspector inspector I O inspector.
ಅಲ್ಲ, ನಿಮಗೆ ನಾನು ಪೊಲೀಸ್ ಆಗಿ ಕೇಳೋದು, ಈ ಕೇಸಿನ ಬಗ್ಗೆ ಅಲ್ಲ. ನನ್ನ ಮೇಲೆ ಒಬ್ಬರು ಈಗ ವಿಡಿಯೋ ಮಾಡಿದಂಥ ಒಂದು ಯಾರ ಒಂದು ಶಾಂತಿ ಭಂಗ ಅಂತ ಕೇಸ್ ಕೊಡ್ತಾರೆ, ನಾನು ಊರಲ್ಲೇ ಇರಲಿಲ್ಲ, ಆಗ ಅಲ್ಲಿ ಎಫ್ ಐ ಆರ್ ಹಾಕ್ಬೋದಾ ಅಂತ ಕೇಳೋದು.
ಹಲೋ, ಅದೇ ಹಲೋ,
ಹಾಂ ಹೇಳಿ.
ಅದು ಅದು ಅವರ ಇನ್ಸ್ಪೆಕ್ಟರ್ ಹತ್ರ ಕೇಳಿ ಮೇಡಮ್, ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ.
ಅಲ್ಲ, ಇನ್ಸ್ಪೆಕ್ಟರ್ ಅಲ್ಲ, ಆ್ಯಸ್ ಒಂದು ಪೊಲೀಸ್ ಅಧಿಕಾರಿಯಾಗಿ ನೀವು ಸಹ ಕಲ್ತು ಬರುವುದಲ್ಲ. ನಾನು ಈ ವಿಚಾರಗಳ ಬಗ್ಗೆ ಕೇಳುದು, ಒಂದು ಎಫ್ ಐ ಆರ್ನ ಬಗ್ಗೆ ಅಲ್ಲ.
ಹೌ-
ಎಫ್ ಐ ಆರ್ನ ಬಗ್ಗೆ ಅಲ್ಲ. ಒಬ್ಬ ವ್ಯಕ್ತಿ ಅಲ್ಲಿ ಇರದೇ ಇರದೆ ಇಲ್ಲದಿದ್ರೆ ಒಬ್ಬ ವಿಡಿಯೋ ತಂದು ಕೊಟ್ಟು.
ಅ- ಅದು ಮೇಡಮ್, ನೀವು ಅವ್- ಅವ್ರ ಹತ್ರ ಕೇಳಿ, ಎಲ್ಲ ಪ್ರಕರಣ ಆಗಿದ್ರೆ ಅವರ ಹತ್ರ ಮಾತಾಡಿ ಮೇಡಮ್.
ಅಲ್ಲ, ನಾನೀಗ ಪೊಲೀಸ್ ಸ್ಟೇಷನ್ ನಾನೀಗ ಅಲ್ಲ, ನಾನು ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿದ್ದು, ಬೇರೆಯವರ ಹತ್ರ ಮಾಹಿತಿಗೆ ಅಲ್ಲ.
ತಾವು ಇಲ್ಲಿ ಇಲ್ಲಿ ಇದು ಇಲ್ಲಿ ಬನ್ನಿ ಮೇಡಮ್.
ಈ ಜವಾಬ್ದಾರಿ ಎಲ್ಲ ಸೆಕ್ಷನ್ಸ್ಗಳು ನಿಮಗೂ ಗೊತ್ತಿರ್ತದಲ್ಲ, ಹಾಕ್ಬೋದಾ ಇಲ್ವಾ ಅಂತ. ನಾನು ಪರ್ಟಿಕ್ಯುಲರ್ ಕೇಸಿನ ಬಗ್ಗೆ ಅವರ ಹತ್ರವೇ ಕೇಳ್ತೇನೆ.
ಅದು ಈಗ ಹೊಸ ಹೊಸ ಕಾಯ್ದೆ ಅಲ್ಲ ಮೇಡಮ್ ಈಗ. ಆ, ನಮ್ಗೆ ಅದರ ಬಗ್ಗೆ ತಿಳ್ಕೊಂಡು ನಿಮಗೆ ಮ- ಬೇಕಾದ್ರೆ ಒಂದು ಅರ್ಧ ಗಂಟೆ ಬಿಟ್ಟು ನಮಗೆ ಫೋನ್ ಮಾಡಿ.
ಹೊಸ ಕಾಯ್ದೆಯಾ?
ಹಾ, ಅದು ನಾನು ಮತ್ತೆ ನೀವು ಎಲ್ಲಿ ಏನಾಗ್ತದೆ ಹೇಳಿ ಹೇಳ್ತೇನೆ.
ಹಾಗಾದ್ರೆ ಹೊಸ ಕಾಯ್ದೆಯಲ್ಲಿ ಸ್ಟಡಿ ಮಾಡದೆ ಎಲ್ಲರೂ ಎಫ್ ಐ ಆರ್ ಹಾಕೊಂಡು ಹೋಗ್ತಾರೆ. ಹಾಕಿದ ಮೇಲೆ ಸ್ಟಡಿ ಮಾಡೋದಾ ಎಲ್ಲರೂ? ನೀವು ಸೆಕ್ಷನ್ ಒಬ್ಬರ ಮೇಲೆ ಸೆಕ್ಷನ್ ಹಾಕಿ ಎಫ್ ಐ ಆರ್ ಹಾಕಿದ ಮೇಲೆ ಸ್ಟಡಿ ಮಾಡೋದಾ?
ಅಲ್ಲ ಮೇಡಮ್, ನಿಮಗೆ ಹಲೋ, ಹೇಳಿ ಹೇಳಿ ಮೇಡಮ್, ಇನ್ಸ್ಪೆಕ್ಟರ್ಗೆ ಮಾತಾಡಿ ಅಂತ ಹೇಳಿದಲ್ಲ ಮೇಡಮ್ ತಮ್ಮ ಹತ್ರ.
ಹಾಂ, ಏನಿಲ್ಲ, ನಾನು ಅಲ್ಲ, ನಾನು ಹೇಳುದು ನೀವೊಂದು ಸ್ಟೇಷನಲ್ಲಿದ್ದು ಬೇಸಿಕ್ ನಾಲೆಜು ನಿಮಗೆ ಇಲ್ವಾ? ನಾನು ಈ ಕೇಸಿನ ಬಗ್ಗೆ ಕೇಳುದಲ್ಲ. ಈಗ ನಾನು ಒಂದು ಊರಲ್ಲಿ ಇರಲೇ ಇಲ್ಲ, ಆ ಪ್ರದೇಶದಲ್ಲಿ ಇರಲೇ ಇಲ್ಲ, ಒಬ್ಬ ತಂದು ವಿಡಿಯೋ ತಂದು ಕೊಡ್ತಾನೆ ಇವರು ಶಾಂತಿ ಭಂಗ ಮಾಡಿದಾರಂತ, ನೀವು ಏಕಾಏಕಿ ಎಫ್ ಐ ಆರ್ ಹಾಕ್ಬೋದಾ ಇಲ್ವಾ ಅಂತ ನಾನೊಂದು ಪೊಲೀಸ್ ಇಲಾಖೆಗೆ ಪೊಲೀಸರ ಹತ್ರ ಕೇಳುದು ನಾನು.
ಅದು ಎಫ್ I R F I R ಯಾವ್ದು ಬೇಕಾದ್ರೂ ಎಫ್ ಐ ಆರ್ ಹಾಕ್ಬೋದು.
ಹಾಂ,
ಅದರ ಮೇಲೆ ಅವ್ರು ಇದ್ರ ಇಲ್ಲೋ ಅಂತ ಇನ್ವೆಸ್ಟಿಗೇಷನ್ ಅಲ್ಲಿ ತಿಳಿಯುತ್ತದೆ ಅದು.
ಓ, ಹಾಗಾದ್ರೆ ಈಗ ನಾನು ಸಹ ತಂದು ನಾವೆಲ್ಲರೂ ತಂದು ಎಷ್ಟು ಕೇಸು ಕೊಟ್ಟರು ಬೆಳ್ತಂಗಡಿಯಲ್ಲಿ ನೀವು ಎಫ್ ಐ ಆರ್ ಮಾಡ್ತೀರಿ ಹಾಗಾದ್ರೆ? ಏನು ಏನು ಹಿಂದೆ ಮುಂದೆ ನೋಡದೆ
ಏ ನಾವು ಯಾವ ಕಂಪ್ಲೇಂಟ್ ಕೊಟ್ರೆ ಯಾವ್ದು ಮಾಡ್ಬೇಕು, ಎ ಪಿ ಪಿ ಅವರ ಆ, ಕಾನೂನು ಮಾಹಿತಿಯನ್ನು ಪಡ್ಕೊಂಡು ನಮಗೆ ತಿಳಿದ F I R F I R
ಕಾನೂನು ಮಾಹಿತಿ ಪಡ್ಕೊಂಡ ಅಥವಾ ನಿಮ್ಮ ಬೆಳ್ತಂಗಡಿ ಠಾಣೆಗೆ ಬೇರೆ ಸಪರೇಟ್ ಕಾನೂನು ಉಂಟಂತ ಆಗ್ತದೆ.
ಅಲ್ಲ ಅಲ್ಲ ಅ- ಅ- ಅಲ್ಲ ಮೇಡಮ್, ನಿಮ್ಗೆ ಏನಾದ್ರು ವಾದ ಮಾಡ್ಲಿಕ್ಕಿದ್ರೆ ನಮ್ಗೆ ಸುಮಾರು ಜನ ಇದ್ದಾರೆ ಮೇಡಮ್.
ಯಾಕಂದ್ರೆ ಎಷ್ಟು ಬಂದ್ರು ನೀವು ಹಾಕ್ತೀರಿ ಅಲ್ಲ. ನಾನು ವಾದ ಅಲ್ಲ ರೀ, ನಾನು ವಾದ ಅಲ್ಲ.
ನಾವು ಆ ಅಲ್ಲ, ನೀವು ನಿಮ್ಗೆ ನೀವು ತುಂಬಾ ತಿಳ್ಕೊಂಡಿರ್ಬೋದು, ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಇರ್ಬೋದು.
ನೀವು ಪೊಲೀಸ್ ಇಲಾಖೆ ಒಂದು
ಆ ಆದ್ರೆ ನೀವು ಆ, ನೀವು ಕೇ- ಕೇಳುವ ಪದೇ ಪದೇ ಕೇಳ್ತೀರ ಅಂತ ನೀವು ನೋಡಿ ಇಲ್ಲಿ ಸ್ಟೇಷನ್ ಎದುರುಗಡೆ.
ಸಮಾಜದ ವ್ಯಕ್ತಿ ಹೇಳಿ ನಾನು ಕೇಸಿನ ಬಗ್ಗೆ ಹಾಸ್ಪಿಟಲಿಗ ಶಾಲೆಗೆ ಕಾಲ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು, ನಿಮ್ಗೆ ಅದ್ರ ಬಗ್ಗೆ ಕಾನೂನು ಬಗ್ಗೆ ಮಾಹಿತಿ ಬೇಕಿದ್ರೆ ಸ್ಟೇಷನ್ಗೆ ಬನ್ನಿ.
ಪ ನಾನೀಗ ಬೆಳ್ತಂಗಡಿಯಲ್ಲಿ ಹಾಕಿದ ಕಾರಣ ಬೆಳ್ತಂಗಡಿಗೆ ಕಾಲ್ ಮಾಡ್ಬೇಕನ್ನ ಬೇರೆಯವರ ಹತ್ರ ಮಾತಾಡ್ಲಿಕ್ಕೆ ಆಗುದಿಲ್ಲಲ್ಲ.
ಅಲ್ಲ, ಬೆಳ್ತಂಗಡಿ ಆಗಿ ನಮ್ಮಲ್ಲಿ ಎಸ್ ಪಿ ಸಾಹೇಬರು ಇದ್ದಾರೆ, ಅದಕ್ಕೆ ಮೇಲಾಧಿಕಾರಿಗಳಿದ್ದಾರೆ, ಏನಾಗಿದೆ ಅವರ ಹತ್ರ ವಿಚಾರಿಸಿ ತಾವು.
ನಿಮ್ಮ ಮೇಲಧಿಕಾರಿ ಯಾವತ್ತು ಕಾಲೇ ತೆಗೆಯದಿದ್ರೆ ನಾನು ಸ್ಟೇಷನ್ಗೆ ಕಾಲ್ ಮಾಡ್ಬೇಕಲ್ಲ, ಮೇಲಧಿಕಾರಿಯವರ ಮನೆಗೆ ಕಾಲ್ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ ನನಗೆ.
ಯಾಕೆ ಮೇಡಮ್ ನಂಬರ್ ಹಾ, ಅದೇ ನಮ್ಮ ಸಿ ವಿ ಜಿ ನಂಬರ್ ಇದೆ, ಸಿ ವಿ ಜಿ ನಂಬರ್ಗೆ ಫೋನ್ ಮಾಡಿ. ಸರ್ಕಾರ ಅವರ ಮನೆಯ ನಂಬರ್ಗೆ ಫೋನ್ ಮಾಡಬೇಡಿ ತಾವು.
ನಾನು ಅವರದ್ದು ಅವರದೇ ಅವರದೇ ನಂಬರ್ ಅಲ್ಲ, nine four eight zero eight zero five three seven zero ಅವರದೇ ಅಲ್ಲ.
ಆ, ನಿಮ್ಮ ಸರ್ಕಾರಿ ನಂಬರಿಗೆ ಫೋನ್ ಮಾಡಿ. ಯಾವ ನಮಗೆ ಯಾವ್ದು ಎಫ್ I R ಮಾಡಬೇಕು, ಯಾವ ಕಾನೂನು ಸಮ್ಮತವಾಗಿ ಬ- ಬ- ಬಂದ್ರೆ ನಮಗೆ ಕಂಪ್ಲೇಂಟ್ ತಗೊಂಡು ಯಾವುದು ಎಫ್ I R ಮಾಡ್ಬೋದು.
ತಾವ್ಯಾರು ಮಾತಾಡೋದು?
ಅದು ಇನ್ವೆಸ್ಟಿಗೇಷನ್ ನಂದು ಮುಂದುವರಿತದೆ.
ನಿಮ್ಮ ನಿಮ್ಮ ಬೆಳ್ತಂಗಡಿಯಲ್ಲಿ ಎಲ್ಲ ಎಫ್ ಐ ಆರ್ ತಗೊಂಡು ಮತ್ತೆ ಇನ್ವೆಸ್ಟಿಗೇಷನ್ ಹಿಂದೆ ಮುಂದೆ ನೋಡ್ಲಿಕ್ಕಿಲ್ಲ, ಬಂದವನೆಲ್ಲ ಕೊಟ್ಟ ಕೂಡಲೇ ಎಫ್ ಐ ಆರ್ ಮಾಡಿ ಬಿಡುದು. ಯಾಕೆಂದ್ರೆ ಅದು ರೂಲ್ಸ್ ಯಾವ ಸ್ಟೇಷನ್ ಅಲ್ಲಿ ಇಲ್ಲಲ್ಲ. ಬೆಳ್ತಂಗಡಿಗೆ ಸಪರೇಟ್ ರೂಲ್ ಉಂಟಾ, ಕಾನೂನು ಉಂಟಾ? ನೋಡಿ, ನಾನು ಬೆಳ್ತಂಗಡಿ ಠಾಣೆಗೆ ಕರೆ ಮಾಡಿದೆ. ನನಗೆ ಮೂರು ನಾಲ್ಕು ಜನ ಫೋನ್ ಅಟೆಂಡ್ ಮಾಡಿದರು. ಇವರು ಹೇಳ್ತಾರೆ ನಾವು ಬ್ಯುಸಿ, ಕೇಸುಗಳಲ್ಲಿ ಬ್ಯುಸಿ ಇದ್ದೇವೆ. ಮೂರ್ನಾಲ್ಕು ಜನ ಸಹ ಕರೆ ಮಾಡಿ ನನಗೆ ಕೊಟ್ಟದ್ದು ಇನ್ಸ್ಪೆಕ್ಟರ್ ನಂಬರ್. ಪ್ರತಿಯೊಂದು ಕೇಸಿಗೆ ಇವರು ಇನ್ಸ್ಪೆಕ್ಟರ್ ನಂಬರೇ ಕೊಡೋದಾದರೆ ಇಲ್ಲಿ ಇವರು ಪೊಲೀಸ್ ಇಲಾಖೆಯಲ್ಲಿ ಇವರ ಕರ್ತವ್ಯ ಏನು, ಇವರ ಡ್ಯೂಟಿ ಏನು, ಅಥವಾ ಇವರ ಡೆಸಿಗ್ನೇಷನ್ ಏನು? ಇವರು ಖಾಲಿ ರಿಸೆಪ್ಷನಲ್ಲಿ ಕೂತು ಜನರ ಹತ್ರ ಖಾಲಿ ಮಾತಾಡಲಿಕ್ಕೆ ಕೂತ್ಕೊಳ್ಳೋದಾ? ಯಾರಿಗೂ ಈ ಕೇಸ್ನ ಬಗ್ಗೆ ಕ್ಲಾರಿಟಿ ಇಲ್ಲ. ನೋಡಿ, ಮಾತಾಡುವಾಗ ಹೇಳ್ತಾ ಇದ್ದಾರೆ ನಮಗೆ ಯಾವ ರೀತಿಯಲ್ಲಿ ಎಫ್ ಐ ಆರ್ ಹಾಕ್ಬೋದು, ಬಿ ಎನ್ ಎಸ್ ಆ್ಯಕ್ಟ್ನ ಬಗ್ಗೆ ಕ್ಲಾರಿಟಿ ಇಲ್ಲ ಅಂತ ಹೇಳುವವರು ಪುನೊಮ್ಮೆ ಹೇಳ್ತಾರೆ ಯಾರು ಬಂದರೂ ನಮಗೆ ಎಫ್ ಐ ಆರ್ ಹಾಕ್ಬೋದು. ನಾನು ಪ್ರಶ್ನೆ ಕೇಳೋದು ಪೊಲೀಸ್ ಇಲಾಖೆಗಳಲ್ಲಿ ಕಾನೂನಾತ್ಮಕವಾಗಿ ಒಂದು ಎಫ್ ಐ ಆರ್ ಹಾಕಿದ ಮೇಲೆ ಅವರ ಮೇಲೆ ಕೇಳಬೇಕು ವಿನಃ ಈ ಮನುಷ್ಯ ಒಂದು ಪೊಲೀಸ್ ಅಧಿಕಾರಿ, ಅವರು ಯಾರಂತ ಗೊತ್ತಿಲ್ಲ, ನಾಳೆ ವಿಚಾರಿಸ್ತೇನೆ ಹೋಗಿ. ಇವರು ಹೇಳೋದು ನಮ್ಮ ಹತ್ರ ನೀವೆಲ್ಲ ದೊಡ್ಡವರು ಕಲ್ತವರು, ಹಾಗಾದ್ರೆ ಪೊಲೀಸ್ ಸ್ಟೇಷನಲ್ಲಿ ಇಂಥ ಪೊಲೀಸರನ್ನು ಇಟ್ಟರೆ ಸಾಮಾನ್ಯ ಜನರು ಹೋದ್ರೆ ನ್ಯಾಯ ಸಿಕ್ಬೋದಾ? ನಾವು ಕೆಲವು ವಿಷಯಗಳಲ್ಲಿ ಸೆಕ್ಷನ್ಗಳು ಗೊತ್ತಲ್ಲಿದ್ರೆ ಇವರ ಹತ್ರ ಕೇಳ್ಬೋದು ಅಥವಾ ಪೊಲೀಸ್ ಇಲಾಖೆಯಲ್ಲಿ ಕೇಳಬೇಕು ವಿನಃ ನಾನು ಬೇರೆ ಯಾವುದೇ ಕಚೇರಿಗಳಲ್ಲಿ ಹೋಗಿ ಬಿ ಎನ್ ಎಸ್ ಆ್ಯಕ್ಟ್ನ ಬಗ್ಗೆ, ಎಫ್ ಐ ಆರ್ನ ಬಗ್ಗೆ ಮಾತಾಡಲಿಕ್ಕೆ ಆಗುದಿಲ್ಲ. ಇಂಥ ಒಂದು ಉತ್ತರ ಕೊಡುವ ಪೊಲೀಸ್ ಇಲಾಖೆಯಲ್ಲಿ ಅಧಿಕಾರಿಗಳು ಇದ್ರೆ ಇವರು ಯಾವ ರೀತಿಯಲ್ಲಿ ಅಲ್ಲಿ ಬೆಳ್ತಂಗಡಿಯಲ್ಲಿ ಕೂತು ಜನಸಾಮಾನ್ಯರ ಕೇಸ್ ಹ್ಯಾಂಡಲ್ ಮಾಡ್ತಾರೆ ಅನ್ನೋದು ಈಗ ನಮ್ಗೆ ತಮ್ಗೆಲ್ರಿಗೂ ಈಗ ಗೊತ್ತಾಗಿದೆ. ನಾವು ಇನ್ನು ನೇರವಾಗಿ ಪ್ರತಿಯೊಂದು ಕೇಸುಗಳನ್ನು ಬೆಳ್ತಂಗಡಿ ಠಾಣೆಗೆ ಕೊಂಡೋಗ್ತೇವೆ. ಒಂದು ವೇಳೆ ಇವರು ಎಫ್ ಐ ಆರ್ ಮಾಡಲಿಲ್ಲ, ಇವರ ಬಿ ಎನ್ ಎಸ್ ಆಕ್ಟ್ ಅಡಿಯಲ್ಲಿ ಇವರ ಎಫ್ ಐ ಆರ್ ಮಾಡಿ ತನಿಖೆ ಮಾಡಲಿಲ್ಲ, ಮುಂದೊಂದು ದಿನ ನಾವು ಮಹಿಳೆಯರು ಎಲ್ಲ ಹೋಗಿ ಬೆಳ್ತಂಗಡಿಯ ಠಾಣೆ ಮುಂದೆ ಕೂತ್ಕೊಳ್ತೇವೆ. ಇದು.